ಮೂವತ್ತು ನಿಮಿಷಕ್ಕೆ ನಮ್ಮ ಟಿ ಎಂ ಚೌಟ್ರಿ ನಮ್ಮ ಸೋಮೇಶ್ವರ ಪಾಳ್ಯ ಟಿ ಎಂ ಚೌಟ್ರಿನಲ್ಲಿ ಟಿ ಎ ಪಿ ಎಸ್ ಎಂ ಎಸ್ ವತಿಯಿಂದ ತಾಲೂಕ್ ಸೊಸೈಟಿ ವತಿಯಿಂದ ಪೆಸ್ಟಿಸೈಡ್ಸ್ ಅಂದ್ರೆ ಔಷಧಿಗಳ ಬಗ್ಗೆ ಕೆಲವು ರೈತರು ಅಂದರೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿರ್ತಕ್ಕಂಥ ಮಾವು ಬೆಳೆಗಾರರು ಮಾವಿನ ತೋಪು ಯಾರ್ಯಾರು ಇಟ್ಟುಕೊಂಡಿರ್ತಾರೆ ಅಂತ ರೈತರನ್ನ ಕರೆದು ಅವ್ರ ಹತ್ರ ನಮ್ಮ ಸಂವಾದ ಮಾತುಕತೆಗಳು ಕಥೆಗಳು ಏನಂದರೆ ಯಾವ ಔಷಧಿ ಹೊಡೆದ್ರೆ ನಿಮ್ಮ ಮಾವಿನ ಬೆಳೆ ಚೆನ್ನಾಗಿ ಬರುತ್ತೆ ಎಷ್ಟು ಟೈಪ್ ಹೊಡಿಬೇಕು ಯಾವ ರೀತಿಲಿ ಹೊಡಿಬೇಕು ಅನ್ನೋದು ಒಂದು ಮೀಟಿಂಗ್ ಮಾಡ್ತೀವಿ ಅಲ್ಲಿ ಆವತ್ತು ಅಲ್ಲಿ ಆವತ್ತು ಆವತ್ತು ನಮ್ಮ ಈ ಪೆಸ್ಟಿಸೈಡ್ಸ್ ಕಂಪ್ನಿಯವರು ಕೆಲವರೆಲ್ಲ ಬರ್ತಾರೆ ಮೇಜರಾಗಿ ನಾವು ಟಾಟಾ ಕಂಪ್ನಿಯವರನ್ನು ಕರೆದಿದ್ದೀವಿ டாட்டா கம்பெனியவரன்ன கிடைத்தீங்க யாக்கெல்லாம் டாட்டா அந்த நம்ம கம்பெனி அது நம்மூர் கம்பெனி நம் கம்பெனி எல்லாம் நம் கம்பனிகளை டாடா அந்த நமக்கு ஒே உத்தமவாத சம்பந்தம் இரவு நம்ம ரைத்திரிக் நம்ம ஜனி யாரிங்க ஒேது மாத உதேஷ இவற்றது டாடா கம்பெனி ஆ டாடா கம்பனியவரு மேஜர் ஆகி நமக்கு அவற்று வர்த்தர் ಆಮೇಲೆ ಮಾವಿನ ಬೆಳೆಗೆ ಎಷ್ಟು ಔಷಧಿ ಹೊಡಿಬೇಕು ಎಷ್ಟು ಸಲಿಸಿ ಸ್ಪ್ರೇ ಮಾಡಬೇಕು ಅನ್ನೋದು ಅವರೆಲ್ಲ ಒಂದು ಟ್ರೈನಿಂಗ್ ಮಾಡ್ತಾರೆ ಒಂದು ಡೆಮೋನು ತೋರಿಸ್ತಾರೆ ಅವರಲ್ಲಿ ಆವತ್ತು ನಮ್ಮ ರೈತರಿಗೆಲ್ಲ ಮನವರಿಕೆ ಮಾಡಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಾವು ಮಣ್ಣಿಗೆ ಔಷಧಿಗಳು ಒಡೆದು ಹೊಡೆದು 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 ಏನಾಗಿದೆ ಮಣ್ಣಲ್ಲಿರ್ತಕ್ಕಂಥ ಹುಳುಗಳನ್ನೆಲ್ಲ ಸಾಯಿಸ್ಬಿಟ್ಟಿದ್ವಿ ನಾವು ಇವತ್ತು ಮಣ್ಣು ಶಕ್ತಿ ಇಲ್ಲದೆ ಇದೆ ಅದರಿಂದ ನಾವು ಅತಿ ಹೆಚ್ಚು ಔಷಧಿಗಳು ಹೊಡೆದು ಇವತ್ತು ನಾವು ಮಣ್ಣನ್ನು ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅದರಿಂದ ಆ ರೀತಿಯಲ್ಲಿ ಆಗಬಾರ್ದು ಯಾವ ರೀತಿಲಿ ನಾವು ಮಾಡಬೇಕು ಏನು ಸಿಸ್ಟಮ್ಯಾಟಿಕ್ ಇದೆ ಅನ್ನೋದನ್ನು ನಾವು ಒಂದು ಇದು ಮಾಡ್ತಾ ಇದ್ದೀವಿ ಅವತ್ತು ನನ್ನ ತಾಲೂಕಿನ ಎಲ್ಲ ರೈತರಿಗೂ ಆಗ್ಬೋದು ಜಿಲ್ಲೆಯ ಎಲ್ಲ ರೈತರಲ್ಲಿ ಎಲ್ಲರೂ ಮಾವು ಬೆಳೆಗಾರರ ರೈತರಲ್ಲಿ ನಾನು ಮನವಿ ಮಾಡೋದಿಷ್ಟೇ ಆವತ್ತಿನ ದಿವಸ ಹತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಶುಕ್ರವಾರ ಬೆಳಗ್ಗೆ ನಮ್ಮ ಟಿ ಎಮ್ ಚೌಟ್ರಿ ಸೋಮೇಶ್ವರ ಪಾಳ್ಯ ಪಿ ಎಂ ಚೌಟಿನಲ್ಲಿ ಈ ಒಂದು ಎಲ್ಲ ನಮ್ಮ ಡೈರೆಕ್ಟರ್ಸು ನಮ್ಮ ಉಪಾಧ್ಯಕ್ಷರು ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಯಾವ ರೀತಿಯಲ್ಲಿ ಮಾವು ಬೆಳೆಗಾರರಿಗೆ ಕಾಟವನ್ನು ಹುಳ ಕಾಟವನ್ನು ಮಾವೂಗೆ ತೊಂದರೆ ಆಗದಂತೆ ತಪ್ಪಿಸ್ಕೊಳ್ಳುವುದು ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ ದಯವಿಟ್ಟು ಅವತ್ತು ಎಲ್ಲ ನಮ್ಮ ಮಾವು ಬೆಳೆಗಾರರು ಮಾವಿನ ಇಟ್ಕೊಂಡಿರೋರು ಮಾವು ಬೆಳೆಗಾರರು ಎಲ್ಲರೂ ಅವತ್ತು ಬಂದು ಅದರಲ್ಲಿ ಭಾಗವಹಿಸಿ ಈ ಪಿ ಎ ಪಿ ಎಸ್ ಎಂ ಸೊಸೈಟಿಯಿಂದ ಎಲ್ಲವನ್ನು ತಿಳ್ಕೊಂಡು ಅವರು ಬೆಳೆಯನ್ನು ಕಾಪಾಡಿಕೊಳ್ಳುವಂಥ ಒಂದು ಪದ್ಧತಿಯನ್ನು ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ತೀನಿ